ಅರವತ್ತೈದು ದಿನಗಳ ಕಾಲ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಸೀಸನ್ ಟು ಬಂಪರ್ ಬಹುಮಾನ ಒಂದು ಕೆಜಿ ಗೋಲ್ಡ್. ಮೌರ್ಯ ಹೋಟೆಲ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಆಭರಣ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಸೀಸನ್ ಟು ಆಭರಣ ವ್ಯಾಪಾರಿಗಳು ಮತ್ತು ಗ್ರಾಹಕರಿಗೆ ಹಬ್ಬದ ಶಾಪಿಂಗ್ ಮತ್ತು ಅದ್ಭುತ ಕೊಡುಗೆಗಳ ಸುವರ್ಣ ಅವಕಾಶಗಳ ಆಗಸ್ಟ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ಒಂದು ಕೆಜಿ ಗೋಲ್ಡ್ ಬಂಪರ್ ಬಹುಮಾನ ಅರವತ್ತೈದು ದಿನಗಳ ಭವ್ಯ ಉತ್ಸವ ಆಚರಣೆ ಕುರಿತು ಮಾಧ್ಯಮ ಸುದ್ದಿಗೋಷ್ಠಿ. ಕರ್ನಾಟಕ ಗೋಲ್ಡನ್ ಫೆಸ್ಟಿವಲ್ ಅಧ್ಯಕ್ಷರಾದ ಶ್ರೀಕಾಂತ್ ರವರು, ಖಜಾಂಚಿ ದಿವಾಕರ್, ನಿರ್ದೇಶಕರಾದ ಸುಮೇಶ್ ಓವಿ ಮತ್ತು ಸಹ ಸಂಚಾಲಕರುಗಳಾದ ಪ್ರಶಾಂತ್ ಸೇಠ್, ಸುದರ್ಶನ್, ಮಲ್ಲಿಕಾರ್ಜುನ್ ವಿ ಶೀಲವಂತ್ ರವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀಕಾಂತ್ ಕರೀರಾರವರು ಮಾತನಾಡಿ, ಕರ್ನಾಟಕ ರಾಜ್ಯ ಆಭರಣ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ಗೋಲ್ಡನ್ ಫೆಸ್ಟಿವಲ್ ಎರಡನೆಯ ಸೀಸನ್ ಆಗಸ್ಟ್ ಒಂದರಿಂದ ಆರಂಭವಾಗಿದೆ. ಅಕ್ಟೋಬರ್ ಐದಕ್ಕೆ ಅರವತ್ತೈದು ದಿನಗಳ ಕಾಲ ಜರುಗಲಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದರೆ ಲಾಭವೇ ಹೊರತು ನಷ್ಟವಾಗುವುದಿಲ್ಲ. ಚಿನ್ನ ಎಲ್ಲ ಕಾಲಕ್ಕೂ ಬೆಲೆ ಇದೆ. ಚಿನ್ನ ಧರಿಸುವುದರಿಂದ ಸೌಂದರ್ಯ ಆಕರ್ಷಕವಾಗಿರಲಿದೆ ಎಂದು ಎಲ್ಲರೂ ಇಷ್ಟಪಡುತ್ತಾರೆ. ವರಮಹಾಲಕ್ಷ್ಮಿ, ಗಣೇಶ ಚತುರ್ಥಿ, ದಸರಾ, ಓಣಂ ಹಬ್ಬಗಳು ಸಾಲು ಸಾಲಾಗಿ ಬರುತ್ತಿದೆ. ಹಬ್ಬದ ಶುಭ ಸಂದರ್ಭದಲ್ಲಿ ಚಿನ್ನ ಖರೀದಿ ಮಾಡುವ ನಮ್ಮ ಗ್ರಾಹಕರಿಗೆ ಆಕರ್ಷಕ ಬಹುಮಾನ ನೀಡಬೇಕು. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಯಶಸ್ವಿ ಎಂದು ಭಾವಿಸಿ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಆಯೋಜಿಸಲಾಗಿದೆ. ಗೋಲ್ಡ್ ಫೆಸ್ಟಿವಲ್ ಭಾಗವಹಿಸುವ ಅಂಗಡಿಗಳಲ್ಲಿ ಆಭರಣಗಳನ್ನು ಖರೀದಿಸುವ ಗ್ರಾಹಕರಿಗೆ ಅತ್ಯಾಕರ್ಷಕ ಬಹುಮಾನಗಳನ್ನು ಹೊಂದುವ ಅವಕಾಶವನ್ನ ಹೊಂದಿರುತ್ತಾರೆ. ಪ್ರಥಮ ಬಹುಮಾನ ಒಂದು ಕೆಜಿ ಗೋಲ್ಡ್, ಐದು ಕಿಲೋಗ್ರಾಂ ಬೆಳ್ಳಿ ನಾಣ್ಯಗಳು, ನೂರು ವಜ್ರದ ಉಂಗುರಗಳು, ಒಂದು ಬೆರಗುಗೊಳಿಸುವ ವಜ್ರದ ಹಾರ ಇಡಲಾಗಿದೆ. ರಾಜ್ಯದ ಮೂವತ್ತು ಜಿಲ್ಲೆಗಳ ಹತ್ತು ಸಾವಿರಕ್ಕೂ ಹೆಚ್ಚು ಆಭರಣ ಚಿಲ್ಲರೆ ವ್ಯಾಪಾರಿಗಳು, ಸಗಟು ವ್ಯಾಪಾರಿಗಳು ಹೊಂದಿರುವ ಅತಿದೊಡ್ಡ ಸಂಸ್ಥೆಯಾಗಿದೆ. ಆಭರಣ ಉದ್ಯಮದಲ್ಲಿ ವ್ಯವಹಾರ ವಹಿವಾಟು ಹೆಚ್ಚಿಸಲು ಮತ್ತು ಚಿನ್ನ ಖರೀದಿ ಮಾಡುವ ಗ್ರಾಹಕರಿಗೆ ಉತ್ತಮ ಅವಕಾಶ ಸಿಗಬೇಕು ಗೋಲ್ಡ್ ಫೆಸ್ಟಿವಲ್ ಉದ್ದೇಶ ಎಂದು ಹೇಳಿದರು.
ಆ, ಇದು ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ಲು ಆಗಸ್ಟ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ಇದೆ. ಅರವತ್ತೈದು ದಿವಸ ಇದು ನಡೆಯೋದು ಗೋಲ್ಡ್ ಫೆಸ್ಟಿವಲ್. ಇದರಲ್ಲಿ ಮೇಜರಾಗಿ ನಮ್ಮ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ, ಆಮೇಲೆ ಗಣೇ ಗಣೇಶ ಚತುರ್ಥಿ ಹಾಗೂ ಓಣಂ ಅಂತ ನಾಲ್ಕು ದೊಡ್ಡ ಫೆಸ್ಟಿವಲ್, ನವರಾತ್ರಿ, ಇವು ನಾಲ್ಕು ಫೆಸ್ಟಿವಲನ್ನು ನಾವು ಇದರಲ್ಲಿ ಸಿಕ್ಸ್ಟಿ ಫೈವ್ ಡೇಸ್ನಲ್ಲಿ ಬರುತ್ತೆ. ಸೊ ಇದರಿಂದ ಸ್ವಲ್ಪ ಸಣ್ಣ ಮತ್ತು ಮೀಡಿಯಮ್ ಜ್ಯುವೆಲರ್ಸ್ ಹಾಗೂ ಫ್ಯಾಮಿಲಿ ಜ್ಯುವೆಲರ್ಸ್ ಅವರಿಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕಂಥೇಳಿ ಈ ಉದ್ದೇಶದಿಂದ ಈ ಫೆಡ್ರೇಷನ್ನದು ನಾವೊಂದು ಗೋಲ್ಡ್ ಫೆಸ್ಟಿವಲ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಮೇಜರಾಗಿ ಒಂದು ಒಂದು ಕಿಲೋ ಗೋಲ್ಡ್ ಬಂಪರ್ ಪ್ರೈಸ್ ಸ್ಪ್ಲಿಟ್ ಮಾಡಿದ್ದೀವಿ. ಟೂ ಫಿಫ್ಟಿ ಗ್ರಾಮ್ಸದ್ದು ಎರಡು, ಐವತ್ತು ಗ್ರಾಮಿನ ಹತ್ತು ಪೀಸು. ಹಾಗೆಯೇ ಸಿಲ್ವರ್ನಲ್ಲಿ ಕೂಡ ಐದು ಕೆ ಜಿ ಸಿಲ್ವರು, ಒಂದು ಕೆ ಜಿ ಐದುನೂರು ಗ್ರಾಮಿನ ಎರಡು, ಹಾಗೆ ಟೂ ಫಿಫ್ಟಿ ಗ್ರಾಮಿದ್ದು ನಾಲ್ಕು, ಹಾಗೆ ಹಂಡ್ರೆಡ್ ಗ್ರಾಮ್ಸದ್ದು ಈ ಥರ ಮಾಡಿ ಸ್ಪ್ಲಿಟ್ ಮಾಡಿದ್ದೀವಿ. ನಮಗೆ ಕೃಷ್ ಬಾಂಬೆದವರು ಕೃಷ್ಣ ಜ್ಯುವೆಲರ್ಸ್, ಒಂದು ಕೃಷ್ಣ ಡೈಮಂಡ್ಸ್ದವರು ಒಂದು ಹಂಡ್ರೆಡ್ ರಿಂಗ್ಸ್ ಸ್ಪಾನ್ಸರ್ ಮಾಡಿದ್ದಾರೆ, ಒಂದು ಡೈಮಂಡ್ ರಿಂಗ್ಸು, ಹಾಗೆ ಒಂದು ಡೈಮಂಡ್ ನೆಕ್ಲೆಸ್ನು ಕೂಡ ಸ್ಪಾನ್ಸರ್ ಮಾಡಿದ್ದಾರೆ. ಈಗ ಒಟ್ಟಾರೆ ನಮ್ಮ ಕರ್ನಾಟಕ ಸ್ಟೇಟ್ ಮೂವತ್ತು ಡಿಸ್ಟಿಕ್ನಲ್ಲಿ ಮುನ್ನೂರು ಜನ ಇದಕ್ಕೆ ಪಾರ್ಟಿಸಿಪೆಂಟ್ಸ್ ಆಗಿದ್ದಾರೆ. ಮತ್ತು ಲಾಸ್ಟ್ ಫಸ್ಟ್ ಎಡಿಷನ್ನಲ್ಲಿ ಕೂಡ ಇದೇ ಥರ ನಮಗೆ ಸಪೋರ್ಟ್ ಸಿಕ್ಕಿತ್ತು. ಅದಕ್ಕೆ ಈ ಸೆಕೆಂಡ್ ಟರ್ಮ್ನಲ್ಲಿ ಕೂಡ ಚೆನ್ನಾಗಿ ನಮ್ಗೆ ಸಪೋರ್ಟ್ ಇದೆ. ಮತ್ತು ಇದರಿಂದ ಪಾರ್ಟಿಸಿಪೆಂಟ್ಸಿಗೆ ನಾವು ಫಾರ್ಟಿ ಫೈವ್ ಪರ್ಸೆಂಟು ಅಶ್ಯೂರ್ಡ್ ಪ್ರೈಸ್ನು ಕೊಡ್ತಾ ಇದ್ದೀವಿ ಇದರಲ್ಲಿ. ಹಾಗೆ ಮುಂದೆ ಆ ಕಸ್ಟಮರಿಗೆ ಅವರು ಅಶ್ಯೂರ್ಡ್ ಪ್ರೈಸನ್ನು ತಮ್ಮ ಅಂಗಡಿಯಲ್ಲಿ ಅನ್ನು ಡ್ರಾ ಮಾಡಿ ಅಕ್ಟೋಬರ್ ಐದು ಆದಮೇಲೆ ಆ ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಹಾಗೆ ಆಮೇಲೆ ಇದು ಮೇಜರ್ ಬಂಪರ್ ಪ್ರೈಸ್ ಏನಿದೆಯಲ್ಲ, ಅದು ಒಂದು ಡೇಟು ನಾವು ಇನ್ನೂ ಫೈನಲ್ ಮಾಡಿಲ್ಲ. ಟೆಂತ್ ಟೆಂತ್ ಆರ್ ಫಿಫ್ಟೀನ್ತ್ ಒಳಗೆ, September October tenth or fifteenth ಒಳಗೆ ನಾವು ಅದು ಮಾಡ್ತಾ ಇದ್ದೀವಿ. ಆ ವೆನ್ಯೂನು ಕೂಡ ನಾವು ನಿಮ್ಮ ಆಮೇಲೆ ತಿಳಿಸ್ತೀವಿ.
ಕಸ್ಟಮರ್ಸ್ಗೆ ಏನು ಡಿಸ್ಕೌಂಟ್ಸ್ ಸಿಗ್ತಾ ಇದೆ ಸರ್?
ಕಸ್ಟಮರ್ಸಿಗೆ ಡಿಸ್ಕೌಂಟ್ಗಿಂತ ಏನಿದೆ, ಯಾರು ಯಾರಾದರೂ ಪರ್ಚೇಸ್ ಮಾಡಿದ ಫೈವ್ ತೌಸಂಡ್ ಅಬೌವ್ ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ, ಅವರಿಗೆ ನಾವು ಫ್ರೀ ಕೂಪನ್ ಕೊಡ್ತಾ ಇದ್ದೀವಿ. ಇದು ಇದರಲ್ಲಿ ಅವರ ಅದೃಷ್ಟ, ಬಂಪರ್ ಪ್ರೈಸ್ ಹತ್ಬೋದು ಅವರಿಗೆ. Two fifty grams, fifty grams silver ಒಂದು ಕೆ ಜಿ, ಈ ಥರ ಇದರಲ್ಲಿ ಡಿಸ್ಕೌಂಟುಗಿಂತ ಅವರಿಗೆ ನಾವು ಕೂಪನ್ಸ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
Discount up to individual shops.
ಇಲ್ಲ, ಕಾನ್ಸುಲೇಷನ್ ಪ್ರೈಸ್ ಏನಿಲ್ಲ ಇದರಲ್ಲಿ.
ಇದು ಎಷ್ಟನೇ ವರ್ಷದ edition sir?
Second edition second edition second
Second.
Previous success story ಏನಾದ್ರು ಇದೆಯಾ?
free prize Ballari.
Sir, one kilo bumper prize winner is from Bellary. Very simple family. They got it.
ಅವರು ಅವರು ಬರೇ ಒಂದು ಇಪ್ಪತ್ತೈದು ಸಾವಿರಕ್ಕೆ ಎರಡು ಎರಡು ಗ್ರಾಮಿಂದ ತಾಳಿ ತೊಗೊಂಡಿದ್ರು. ಅವರಿಗೆ ಒಂದು ಕೆ ಜಿ ಬಂಗಾರ ಸಿಕ್ತು. ಸೊ ಎರಡೂ ಫ್ಯಾಮಿಲಿ ಹೊಸಾಗಿ ಮದುವೆ ಆಗಿತ್ತು ಅವ್ರದ್ದು, ಒಂದೇ ತಿಂಗಳಾಗಿತ್ತು. ಅವರು ಎರಡೂ ಫ್ಯಾಮಿಲಿದವ್ರು ಬಂದು ಆ ಒಂದು ದೊಡ್ಡ ಸಂಭ್ರಮ ಮಾಡಿದ್ವಿ ನಾವು ಅಲ್ಲಿ ಬಳ್ಳಾರಿನಲ್ಲಿ. ಅವ್ರಿಗೆ ಹೋಗಿ ಗಿಫ್ಟ್ ಅದು ಒಂದು ಕೆ ಜಿ ಗೋಲ್ಡ್ ಕೊಟ್ವಿ. ಭಾಳ ಖುಷಿ ಪಟ್ಟರು ಅವರು.
ಪ್ರಾಸೆಸ್ ಆಫ್ ಲಕ್ಕಿ ಡಿಪ್ ಯಾವ ಥರ?
ಸರ್, ಇದು ನಮ್ಮದು ಡಿಜಿಟಲ್ವಾಗಿ ಮಾಡ್ತಾ ಇದ್ದೀವಿ ನಾವು ಪ್ರೊಸೆಸ್.
It's very transparent process.
Transparent ಮತ್ತು ಅದು live live.
Live on Facebook, live on Instagram. And last time we did in Hotel Chancery. This time we'll have maybe a bigger, maybe a Chowdiah Memorial Hall, bigger hall. All customers are welcome to join there. And uh, more than discount, this festival, all the jewelers are getting their new collections because festival season is there, lightweight collection. As you know, now government has also approved nine karat gold in B I S hallmarking. So nine, nine karat jewelry is coming, eighteen karat diamond jewelry is coming. So you will find a lot of new collection in this gold festival. I will request uh, Divakar ji and Prashant ji to say a few words.
ಈ ಗೋಲ್ಡ್ ಫೆಸ್ಟಿವಲ್ಲು ಗ್ರಾಹಕರಿಗೋಸ್ಕರ ನಾವು ಕರ್ನಾಟಕ ಸ್ಟೇಟ್ ಜ್ಯುವೆಲ್ರಿ ಫೆಡರೇಷನ್ ಪರವಾಗಿ ಮಾಡ್ತಾ ಇದ್ದೀವಿ. ಗ್ರಾಹಕರಲ್ಲಿ ಒಂದು ಕೇಳ್ಕೊಳ್ಳೋದು ಏನು ಅಂದರೆ, ನೀವು ನಿಮ್ಮ ಹತ್ರ ಜ್ಯುವೆಲ್ಲರ್ಸ್ ಯಾರು ಪಾರ್ಟಿಸಿಪೆಂಟ್ ಜ್ಯುವೆಲ್ಲರ್ ಇದ್ದಾರೆ ಅವ್ರ ಹತ್ರ ಹೋಗಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಉಚಿತವಾಗಿ ಕೂಪನ್ಸ್ ಪಡೀರಿ. ನೀವು ಕೂಪನ್ಸ್ಗೋಸ್ಕರ ನಾವು ಯಾವುದೇ ವಿಧವಾದ ಒಂದು ರೂಪಾಯಿ ಕಲೆಕ್ಟ್ ಮಾಡೋದಿಲ್ಲ. ನೀವು ಕೂಪನ್ಸ್ ಪಡೀರಿ, ಫ್ರೀಯಾಗಿ ನಿಮಗೆ ಗೋಲ್ಡ್ ಪ್ರೈಸಸ್ ಆಗಲಿ, ಡೈಮಂಡ್ ರಿಂಗ್ಸ್ ಪ್ರೈಸಸ್ ಆಗಲಿ, ಸಾಕಷ್ಟು ಬಹುಮಾನಗಳು ನಿಮಗೆ ಕಂಟಿನ್ಯೂಸ್ ಆಗಿ ದೊರೆಯುತ್ತೆ. ಇದನ್ನು ಗ್ರಾಹಕರು ದಯವಿಟ್ಟು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಒಂದು ಸೈಡಿಂದ ಕಸ್ಟಮರಿಗಾಗಲಿ, ಇನ್ನೊಂದು ಸೈಡಿಂದ ನಮ್ಮ ಸಣ್ಣ ಜ್ಯುವೆಲರ್ಸಿಗೆ ಮತ್ತು ಮೀಡಿಯಮ್ ಜ್ಯುವೆಲರ್ಸಿಗೆ ಕೂಡ ಉಪಯೋಗ ಆಗುವ ಹಾಗೆ ಅ, ಅತಿ ಕಮ್ಮಿ ಖರ್ಚಿನಲ್ಲಿ ಅವರ ಕಸ್ಟಮರಿಗೆ ಪ್ರಮೋಷನ್ ಮಾಡಲಿಕ್ಕೋಸ್ಕರ ನಾವು ಇದನ್ನು ನಾವೊಂದು ಡಿಸೈನ್ ಮಾಡಿದ್ದೇವೆ. ಸೊ ಇದರಿಂದ ಎಲ್ಲರಿಗೂ ಒಂದು ಬೆನಿಫಿಟ್ ಇದೆ, ಕಸ್ಟಮರಿಗೂ ಇದೆ, ಪ್ಲಸ್ ಪಾರ್ಟಿಸಿಪೆಂಟ್ ಜ್ಯುವೆಲರ್ಸಿಗೂ ಇದೆ. ಸೊ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು. ನನಗೆ ಇನ್ ಕಮಿಂಗ್ ಇಯರ್ಸಲ್ಲಿ ಇನ್ನೂ ನಾವು ಬೆಟರ್ ಮಾಡುವ ಅಂಥೇಳಿ ನಾವೊಂದು ಆ, ಆಲೋಚನೆಯಲ್ಲಿ ಇದ್ದೇವೆ.
Audio Jungle.